ದೆಹಲಿಗೆ ಶಿಫ್ಟ್ ಆಯ್ತು ಬಿಜೆಪಿ ಕ್ಲೈಮ್ಯಾಕ್ಸ್ ಫೈಟ್. ರೆಬಲ್ ಬಣಕ್ಕೂ ಮುನ್ನವೇ ಹಾಗಾದ್ರೆ ದೆಹಲಿಗೆ ವಿಜಯೇಂದ್ರ ಹೋಗ್ತಾರಾ? ರೆಬಲ್ಸ್ ಟೀಮ್ ಈಗಾಗಲೇ ದೆಹಲಿಗೆ ಹೋಗೋದಕ್ಕೆ ಹೊರಟು ನಿಂತಿದೆ. ಅದಕ್ಕೂ ಮುನ್ನವೇ ಹಾಗಾದ್ರೆ ವಿಜಯೇಂದ್ರ ದೆಹಲಿಗೆ ಹೋಗ್ತಾರಾ? ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ವಿಜಯೇಂದ್ರ ಗೈರಾಗಿದ್ದಾರೆ, ಹಾಗಾಗಿ ಈ ಅನುಮಾನ ಕಾಡ್ತಾ ಇದೆ. ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ಹೊರಟಿದ್ದಂತಹ ವಿಜಯೇಂದ್ರ ವಾಪಸ್ ಆಗಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಯತ್ನಾಳ್ ಟೀಮ್ ಸಹ ಭಾಗಿಯಾಗ್ತಾ ಇದೆ. ವಿಜಯೇಂದ್ರ ಅವರು ಈ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿತ್ತು, ಆದ್ರೆ ಹೋಗಿಲ್ಲ, ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಯತ್ನಾಳ್, ಸಿದ್ದೇಶ್ವರ್, ಹರೀಶ್, ಸಿಸಿ ಪಾಟೀಲ್ ಸಹ ಭಾಗಿಯಾಗ್ತಾರೆ ಕಾರ್ಯಕ್ರಮದಲ್ಲಿ. ಇದೇ ಕಾರ್ಯಕ್ರಮಕ್ಕೆ ವಿಜಯೇಂದ್ರ ಸಹ ಮುಖ್ಯ ಅತಿಥಿಯಾಗಿದ್ರು. ರೆಬಲ್ಸ್ ಜೊತೆ ವೇದಿಕೆಯನ್ನ ಹಂಚಿಕೊಳ್ಳೋದಕ್ಕೆ ವಿಜಯೇಂದ್ರ ಹಾಗಾದ್ರೆ ಹಿಂದೇಟಾಕಿ ವಾಪಸ್ ಬಂದ್ರ? ದೆಹಲಿಯಿಂದ ವಿಜಯೇಂದ್ರಗೇನಾದ್ರೂ ಕರೆ ಬಂದಿದ್ಯಾ? ದೆಹಲಿಗೆ ಬರುವಂತೆ ಸೂಚನೆಯನ್ನ ವರಿಷ್ಠರು ಕೊಟ್ಟಿದ್ದಾರಾ? ಹಾಗಾಗೇನಾದ್ರೂ ಕಾರ್ಯಕ್ರಮಕ್ಕೆ ಹಾಜರಾಗದೆ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರಾ ಅನ್ನುವಂತ ಅನುಮಾನ ಕಾಡ್ತಾ ಇದೆ. ದಾವಣಗೆರೆಯಲ್ಲಿ ಇವತ್ತು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾದಂತ ಅತಿಥಿಯಾಗಿದ್ರು ವಿಜಯೇಂದ್ರ ಅವರು. ಆದ್ರೆ ವಿಜಯೇಂದ್ರ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಅದೇ ಕಾರ್ಯಕ್ರಮಕ್ಕೆ ಯತ್ನಾಳ್ ಟೀಮ್ ಹೋಗ್ತಾ ಇದೆ. ಅವ್ರ ಜೊತೆಯಲ್ಲಿ ವೇದಿಕೆಯನ್ನ ಹಂಚಿಕೊಳ್ಳೋದಕ್ಕೆ, ಅಂದ್ರೆ ಯತ್ನಾಳ್ ಟೀಮ್ ಜೊತೆಯಲ್ಲಿ ವೇದಿಕೆ ಹಂಚಿಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಹಾಗಾದ್ರೆ ವಿಜಯೇಂದ್ರ ವಾಪಸ್ ಬಂದ್ರ, ಅಥವಾ ಹೈಕಮಾಂಡ್ ಇಂದ ಏನಾದ್ರೂ ಬುಲಾವ್ ಬಂತ ದೆಹಲಿಗೆ ಬನ್ನಿ ಅಂತ, ಹಾಗಾಗಿ ಏನಾದ್ರೂ ಹೋದ್ರ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಸಾಕಷ್ಟು ಕುತೂಹಲ ಕಾರಣ ಆಗ್ತಾ ಇದೆ ವಿಜಯೇಂದ್ರ ಅವರು ಬೆಂಗಳೂರಿಗೆ ವಾಪಸ್ ಆಗಿದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರವಿ ಶಿವರಾಮ್, ದಾವಣಗೆರೆಗೆ ಹೋಗಬೇಕಾಗಿತ್ತು ವಿಜಯೇಂದ್ರ ಇವತ್ತು, ಆದ್ರೆ ಹೋಗಿಲ್ಲ, ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಏನ್ ಕತೆ ಹಾಗಾದ್ರೆ? ದೆಹಲಿಯಿಂದ ಏನಾದ್ರೂ ಬುಲಾವ್ ಬಂದಿದೆಯಾ?
ಪ್ರಗತಿ, ದಾವಣಗೆರೆಯಲ್ಲಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ರೆಬೆಲ್ಸ್ ಟೀಮ್ನಲ್ಲಿ ಪ್ರಮುಖರಾಗಿರುವಂಥ ಯತ್ನಾಳ್ ಇರಬಹುದು, ಜಾರಕಿಹೊಳಿ ಇರಬಹುದು, ಹಾಗೆಯೇ ಸಿದ್ದೇಶ್ವರ್ ಇರಬಹುದು, ಬಿ ಪಿ ಹರೀಶ್ ಇರಬಹುದು, ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಅದು ಪಕ್ಷಾತೀತವಾಗಿ ಮತ್ತು ಪ್ರಮುಖ ಎಲ್ಲರೂ ಕೂಡ ಆಹ್ವಾನ ಮಾಡಿದಂಥ ಕಾರ್ಯಕ್ರಮ. ಸ್ವತಃ ವಿಜಯೇಂದ್ರ ಅವರಿಗೂ ಕೂಡ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು. ಅವರು ಕೂಡ ಇವತ್ತಿನ ಚೀಫ್ ಗೆಸ್ಟ್ ಆಗಿದ್ದರು. ಆ ವಿಜಯೇಂದ್ರ ಅವರು ಬೆಂಗಳೂರಿಂದ ಹೊರಟಿದ್ದಾರೆ ಎನ್ನುವಂಥ ಮಾಹಿತಿ ಬಂದಿತ್ತು. ಆದರೆ ನಮ್ಗೆ ಈಗ ಬಂದಿರುವ ಮಾಹಿತಿ ಪ್ರಕಾರ ಅವರು ಆ ಕಾರ್ಯಕ್ರಮಕ್ಕೆ ತೆರಳಿಲ್ಲ, ಬದಲಾಗಿ ಬೆಂಗಳೂರಿಗೆ ಬಂದಿದ್ದಾರೆ. ಜೊತೆಗೆ ದೆಹಲಿಯಿಂದ ಅವರಿಗೆ ಒಂದು ಕರೆ ಬಂದಿದೆ. ಯಾವುದೇ ಸಂದರ್ಭದಲ್ಲಿ ದೆಹಲಿಗೆ ಬರುವಂಥ ಕರೆ ಬರಬಹುದು, ಹಾಗಾಗಿ ತಾವು ರೆಡಿ ಇರುವಂಥ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಅವರು ಇಲ್ಲೇ ಉಳ್ಕೊಂಡಿದ್ದಾರೆ ಎನ್ನುವಂಥ ಮಾಹಿತಿಗಳನ್ನು ಅವರ ಆಪ್ತ ವಲಯದವರು ಹೇಳ್ತಾ ಇದ್ದಾರೆ. ಆದರೆ ಅದೇ ನಿಜವೇ ಅಥವಾ ಅಥವಾ ಅಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಸೇರಿರುವಂಥ ರೆಬೆಲ್ಸ್ ನಾಯಕರುಗಳು ಈಗಾಗಲೇ ಆ ವೇದಿಕೆಯಲ್ಲಿಯೇ ರಾಜ್ಯಾಧ್ಯಕ್ಷರ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅದರಿಂದ ತನಗೇನಾದರೂ ಮುಜುಗರ ಆಗತ್ತೆ, ಸುಮ್ಮನೆ ಆ ಕಾರ್ಯಕ್ರಮಕ್ಕೆ ಹೋಗಿ ಮತ್ತೊಂದು ರಾಜಕೀಯ ಚರ್ಚೆಗಳಿಗೆ ಕಾರಣ ಆಗಬಹುದು ಎನ್ನುವ ಕಾರಣಕ್ಕಾಗಿ ವಿಜಯೇಂದ್ರ ಅವರು ಹೋಗಲಿಲ್ವ ಎನ್ನುವಂಥದ್ದು ಇನ್ನೂ ಕೂಡ ಅದಕ್ಕೆ ಸ್ಪಷ್ಟವಾದ ಉತ್ತರ ಸಿಗಲಿಲ್ಲ. ತಾವೀಗಾಗಲೇ ಗಮನಿಸಿದ್ರಿ, ಜಾತ್ರಾ ಮಹೋತ್ಸವದಲ್ಲಿ ಯತ್ನಾಳ್ ಭಾಷಣವನ್ನು ಮಾಡಿದ್ದಾರೆ. ವಾಲ್ಮೀಕಿ ಸಮುದಾಯದ ಪ್ರಮುಖ ನಾಯಕರಾಗಿರುವಂಥ ಬಿ ಶ್ರೀರಾಮುಲು ಇರಬಹುದು, ರಮೇಶ್ ಜಾರಕಿಹೊಳಿ ಇರಬಹುದು, ಇವರು ಯಾರಿಗೇ ಕೂಡ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ನಾನು ಅದನ್ನು ಬಹಳ ಗಟ್ಟಿಯಾಗಿ ಅವರ ಪರವಾಗಿ ನಿಂತು ಮಾತಾಡ್ತೇನೆ, ಯಾಕೆ ಸಿಗಬಾರ್ದು ಅವರಿಗೆ ಹೇಳುವಂಥ ಪ್ರಶ್ನೆಗಳನ್ನು ಕೂಡ ಇವತ್ತಿನ ಆ ಒಂದು ಜಾತ್ರಾ ಮಹೋತ್ಸವದ ವೇದಿಕೆಯಲ್ಲಿ ಯತ್ನಾಳ್ ಮಾಡಿದ್ದಾರೆ. ಜೊತೆಗೆ ಇವತ್ತು ಸಂಜೆ ದಾವಣಗೆರೆಯಲ್ಲಿಯೇ ಪ್ರಗತಿ ಆ ರೆಬೆಲ್ಸ್ ಟೀಮ್ ಪ್ರಮುಖವಾಗಿ ಸಭೆಗಳನ್ನು ಮಾಡ್ತಾ ಇದೆ. ಆ ಸಭೆಯಲ್ಲಿ ಸಿದ್ದೇಶ್ವರ್ ಸೇರಿದಂತೆ ಎಲ್ಲ ಪ್ರಮುಖ ನಾಯಕರುಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಇವತ್ತು ಸಂಜೆ ದೆಹಲಿಗೆ ಹೋಗ್ತಾರೆ. ಹತ್ತನೇ ತಾರೀಕು ಸೋಮ ಸೋಮಣ್ಣ ಅವರ ನಿವಾಸದಲ್ಲಿ ಪೂಜೆ ಇದೆ. ಆ ಪೂಜೆಯ ಕಾರ್ಯಕ್ರಮದಲ್ಲಿ ಪ್ರಮುಖ ಲಿಂಗಾಯತ ನಾಯಕರುಗಳು ಕೂಡ ಭಾಗಿಯಾಗ್ತಾರೆ ಎನ್ನುವಂಥದ್ದು ಈಗಿರುವಂಥ ಮಾಹಿತಿ. ಅದರಲ್ಲಿ ಇಷ್ಟು ದಿನಗಳ ಕಾಲ ಮುರುಗೇಶ್ ನಿರಾಣಿಯವರು ಕೂಡ ಸೈಲೆಂಟ್ ಆಗಿದ್ರು. ಆದರೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರ ಪ್ರಶ್ನೆಯನ್ನ ಸ್ವತಃ ನಿರಾಣಿಯವರು ಮಾಡಿದ್ದಾರೆ. ಹೀಗಾಗಿ ಒಂದು ಸ್ಟ್ರಾಟಜಿಯ ರೂಪದಲ್ಲಿ ಮತ್ತೊಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿಯೂ ಕೂಡ ಸೋಮಣ್ಣ ಅವರ ನಿವಾಸದಲ್ಲಿ ಸಭೆಯನ್ನು ಮಾಡ್ತಾ ಇದ್ದಂತೆ ಕಾಣ್ತಾ ಇದೆ. ಮೊನ್ನೆ ಅಷ್ಟೇ ದೆಹಲಿಗೆ ಹೋಗಿದ್ರು ಯತ್ನಾಳ್ ಮತ್ತು ಅವರ ತಂಡ. ಕೆಲವೊಂದಿಷ್ಟು ನಾಯಕರುಗಳನ್ನು ಹೊರತುಪಡಿಸಿ ಎರಡು ಜನ, ರಮೇಶ್ ಜಾರಕಿಹೊಳಿ ಮತ್ತು ಕುಮಾರ್ ಬಂಗಾರಪ್ಪ ಅವರು ಜೆ ಪಿ ನಡ್ಡಾ ಮತ್ತು ಬಿ ಎಲ್ ಸಂತೋಷ್ ಅವರನ್ನು ಭೇಟಿಯಾಗಿ ಬಂದಿದ್ರು. ಇನ್ನುಳಿದ ನಾಯಕರುಗಳು ಹಾಗೆ ದೆಹಲಿಯಿಂದ ವಾಪಸ್ಸಾಗಿದ್ರು. ಈಗ ದೆಹಲಿಯ ಚುನಾವಣೆಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದ ಬಳಿಕ ಈಗ ಮುಖ್ಯಮಂತ್ರಿ ಯಾರಾಗ್ತಾರೆ ಎನ್ನುವಂಥ ಪ್ರಶ್ನೆಗಳು ಸಹಜವಾಗಿದೆ. ಈ ಸಂದರ್ಭದಲ್ಲಿ ದೆಹಲಿಗೆ ಹೋಗಿ ಮತ್ತೊಂದು ಸುತ್ತಿನ ಚರ್ಚೆಯನ್ನು ಮಾಡಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತಂತೆ ಕೊನೆಯ ಪ್ರಯತ್ನವನ್ನು ಮಾಡುವ ನಿಟ್ಟಿನಲ್ಲಿ ಯತ್ನಾಳ್ ಮತ್ತು ಅವರ ತಂಡ ಸಾಗಿರುವ ಹೊತ್ತಿಗೆ ಇವತ್ತು ದಾವಣಗೆರೆಯಲ್ಲಿ ಆಗುವಂಥ ಕಾರ್ಯಕ್ರಮದಲ್ಲಿ ವಿಜೇಂದ್ರ ಅವರು ಕೂಡ ವೇದಿಕೆಯಲ್ಲಿ ಭಾಗಿಯಾದರೆ ಮತ್ತೊಂದು ರಾಜಕೀಯವಾಗಿ ಯತ್ನಾಳ್ ಅವರು ಏನಾದರೂ ಟ್ರಿಗರ್ ಆಗಬಹುದು ಅಥವಾ ಅವರೇನಾದರೂ ಸ್ಟೇಟ್ಮೆಂಟ್ ಮಾಡಬಹುದು, ತನಗೆ ರಾಜಕೀಯವಾಗಿ ಮುಜುಗರ ಆಗಬಹುದು ಅನ್ನುವಂಥ ನಿಟ್ಟಲ್ಲಿ ವಿಜೇಂದ್ರ ಯೋಚನೆ ಮಾಡಿದ್ರೆ ಗೊತ್ತಿಲ್ಲ. ಆದರೆ ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಭಾಗಿಯಾಗಬೇಕಾಯಿತು. ಕಾರ್ಯಕ್ರಮಕ್ಕೆ ವಿಜೇಂದ್ರ ಅವರು ಹೋಗಲಿಲ್ಲ. ಇವತ್ತು ಸಂಜೆ ದಾವಣಗೆರೆಯಲ್ಲೇ ಸಭೆಯನ್ನು ಮಾಡ್ತಾರೆ. ಅಂತಿಮ ಒಂದು ರೀತಿ ಇದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ ಅಂತ ಅನ್ಸುತ್ತೆ. ಈಗಾಗಲೇ ಮಂಡಲ ಅಧ್ಯಕ್ಷರಿರ್ಬೋದು, ಬೂತ್ ಮಟ್ಟದ ಅಧ್ಯಕ್ಷರಿಂದ ಮಂಡಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರ ಆಯ್ಕೆಯನ್ನು ಮಾಡಿದ್ದಾರೆ. ಇಪ್ಪತ್ಮೂರು ಜಿಲ್ಲಾಧ್ಯಕ್ಷರ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಏಕಪಕ್ಷೀಯ ನಿರ್ಧಾರ ಆಗಿದೆ ಎನ್ನುವಂಥ ಆರೋಪಗಳನ್ನು ಸುಧಾಕರ್ ಅವರು ಮಾಡಿದ್ರು. ಅದೇ ರೀತಿ ಕೆಲವು ಹಿರಿಯ ನಾಯಕರುಗಳು ಮಾಡಿದ್ರು. ಆರ್ ಅಶೋಕ್ ಅಂತ ಹಿರಿಯ ನಾಯಕರೇ ಕನ್ನಡಪ್ರಭಕ್ಕೆ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಿದ್ರು. ಇಂಟರ್ವ್ಯೂನಲ್ಲಿ ಸಂದರ್ಶನ ನೀಡುವಾಗ ಎಲ್ಲರೂ ಒಪ್ಪುವಂತ ರಾಜ್ಯಾಧ್ಯಕ್ಷ ಬೇಕು ಅನ್ನುವಂಥ ಹೇಳಿಕೆಯನ್ನ ಆರ್ ಅಶೋಕ್ ಅವರು ಕೊಟ್ಟಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ಇದೇ ಮಾತುಗಳನ್ನ ಸುನೀಲ್ ಕುಮಾರ್ ಕೂಡ ಹೇಳಿದ್ರು. ನಮ್ಗೆಲ್ಲರೂ ಒಪ್ಪುವಂತ ರಾಜ್ಯಾಧ್ಯಕ್ಷ ಆದಾಗ ಈ ಎಲ್ಲ ಗೊಂದಲಗಳಿಗೆ ಬಗೆಹರಿತೆ ಅನ್ನುವಂಥ ಮಾತುಗಳನ್ನ ಕೂಡ ಹೇಳ್ತಾ ಇದ್ರು. ಹೀಗಾಗಿ ವಿಜೇಂದ್ರ ಅವರನ್ನ ಇಷ್ಟು ದಿನಗಳ ಕಾಲ ಯತ್ನಾಳ್ ಮತ್ತು ಅವರ ತಂಡ ಕೇವಲ ವಿರೋಧವನ್ನ ಮಾಡ್ತಾ ಇದೆ ಅಂತ ಕಾಣ್ತಾ ಇತ್ತು.
Okay
ಆದರೆ ತಟಸ್ಥ ಬಣದಲ್ಲಿರುವಂತಹ ಪ್ರಮುಖ ನಾಯಕರುಗಳು ಕೂಡ ಈಗ ನಿಧಾನವಾಗಿ ಪರೋಕ್ಷವಾಗಿ ಈ ನಾಯಕತ್ವವನ್ನು ಪ್ರಶ್ನೆ ಮಾಡ್ತಿರುವ ಸಂದರ್ಭದಲ್ಲಿ ದೆಹಲಿಯಲ್ಲಿ ಈಗ ಒಂದು ನಿರ್ಣಯಕ್ಕೆ ಬರಬಹುದು. ಇನ್ನೇನು ಕೆಲವೇ ದಿನಗಳಲ್ಲಿ, ಒಂದು ವಾರದ ಒಳಗಾಗಿ ರಾಜ್ಯ ಬಿಜೆಪಿಯ ಎಲ್ಲ ವಿದ್ಯಮಾನಗಳು ಅಥವಾ ಒಳಜಗಳಗಳು ಅಥವಾ ನಿರ್ಣಯ ನಿಶ್ಚಿತವಾಗಿ ಆಗತ್ತೆ ಎನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ.
okay thank you Ravi Shivaram ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.